ಪ್ರತಿಭಟನೆ ಮಾಡ್ಲಿಕ್ಕೆ ಎಂತ ಅಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ದಲಿತ ಹೆಣ್ಮಕ್ಳ ಬಗ್ಗೆ ಮತ್ತು ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿಯವರ ಪ್ರಕಾರ ಮುನಿರತ್ನ ಅವರು ಎಚ್ ಐ ವಿ ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡ್ಕೊಂಡಿಲ್ಲ. ಬಿಜೆಪಿಯವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು, ಪಾಕ್ಸೋನಲ್ಲಿ ಇಲ್ಲ. ಸಿ ಟಿ ರವಿ ನಿನ್ನೆ ಏನು ಅಂದೇ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ ಹಿಂದೆ ಅವ್ರ ಚಟಕ್ಕೆ, ಅವ್ರ ಮಾತಿನ ಚಪ್ಪಳಕ್ಕೆ ಹಿಂದೆನೂ ಸಾಕ್ಷಿ ಇದೆ. ಕೌನ್ಸಿಲ್ ನಾನು ಇದ್ದೆ ಅವತ್ತಿನ ದಿನ. ನಿತ್ಯ ಸುಮಂಗಳಿ ಅಂತ ಒಂದು ಪದ ಬಳಸಿದ್ರು, ಅದು ರಿಟ್ರಾಕ್ಟ್ ಮಾಡ್ಕೊಂಡ್ರು ಅವರು. ಅಂದ್ರೆ ಅವ್ರ ಆಲೋಚನೆ ಹೇಗಿದೆ ಅಂದ್ಬಿಟ್ಟು ಅವತ್ತೇ ಗೊತ್ತಾಗ್ತ ಗೊತ್ತಾಯ್ತು ನಮ್ಗೆ. ಆಮೇಲೆ ನೀವೇ ಹೇಳಿ, ಅವರು ನಿನ್ನೆ ನಾನು ಪದನೇ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳೋದು. ನಿನ್ನೆ ಎಲ್ಲ ಬಂತಲ್ಲ ಹೊರಗಡೆ, ಅದಕ್ಕೇನಂತಾರೆ? ಆಮೇಲೆ ಯಾವ್ದೇ ನೀವು ಸ್ವಲ್ಪ ದಯವಿಟ್ಟು ಮಾನವೀಯ ದೃಷ್ಟಿಯಿಂದಾನು ನೋಡಿ ಸರ್, ಯಾರಾದ್ರೂ ಹೆಣ್ಮಗಳು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ನನ್ನ ಮೇಲೆ ಇಂಥ ಪದಗಳ ಪ್ರಯೋಗ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರ? ನೀವು ನಿನ್ನೆ ನಿಮ್ಮ ಮಾಧ್ಯಮದಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಅವ್ರು ಕೇಳ್ತಾರೆ, ನಿಮ್ಗೆ ತಂಗಿ ಇಲ್ವೇನಪ್ಪ, ನಿನ್ಗೆ ತಾಯಿ ಇಲ್ವಾ, ಹೆಂಡತಿ ಇಲ್ವಾ, ಹಂಗ ಹಂಗೆ ಯಾರ ಮಾತಾಡ್ತಾರ? ನೊಂದವರೇ ಮಾತಾಡ್ಬೇಕಲ್ಲ. ಆಮೇಲೆ ಹತ್ತಾರು ಜನ ಸಾಕ್ಷಿ ಇದ್ದಾರೆ, ಜೆ ಡಿ ಎಸ್ ನಲ್ಲೂ ಇದ್ದಾರೆ, ಬಿಜೆಪಿ ನಲ್ಲೂ ಇದ್ದಾರೆ, ಕಾಂಗ್ರೆಸ್ ನಲ್ಲೂ ಇದ್ದಾರೆ. ಆದ್ರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬರ್ಬೇಕು.
ಈಗ ನೋಡಿ
ಅಲ್ಲ, ಪಾಕಿಸ್ತಾನ ಬಟ್ ಇವ್ರಿಗೆ ಅರೆಸ್ಟ್ ಮಾಡಿದ್ರು. ಅಟ್ಲೀಸ್ಟ್ ಇದು ನಾವು ಅಂದಿದ್ರು ಇಲ್ಲೋ
ಯಾವ್ದಕ್ಕೆ
ಸಿ ಟಿ ರವಿಗೆ.
ಕ್ರಾಸ್ ವೆರಿಫೈ ಮಾಡ್ಬೇಕಾಗಿತ್ತು ಅನ್ನೋದು ಆರ್ ಅಶೋಕ್ ಅವರ ಆರೋಪ.
ಈಗ ಸರ್ ಇವ್ರು ಯಾರು? ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು?
ಇಡೀ ರಾತ್ರಿ
ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದಾರಾ? Is ex minister, is current M L C, it is happened on the floor of the house
and is speaking about a minister lady.
and is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ ನೋಡಿ.
ಅಲ್ಲ, ಅಂದಿಲ್ಲ. ಎಫ್ ಎಸ್ ಎಲ್ ವರದಿ ಬರೋವರೆಗೂ ವೇಟ್ ಮಾಡಿದ್ರು ಅಂತ.
ಅಲ್ಲಲ್ಲ ಅಲ್ಲ ಸರ್, ಒಂದೇನಂದ್ರೆ Pakistan ಅಂದಿದ್ ನಾಸಿರ್ ಸ- ನಾಸಿರ್ ಸಾಬ್ ಅಂದಿದ್ ಪಾಕಿಸ್ತಾನ ಅನ್ನೋದು ಇದಾಗುತ್ತಾ?
F S L F S L ಒಂದ್ ನಿಮಿಷ ಇದೆ. ಪಾಕಿಸ್
ಪ್ರಾಸ್ಟಿಟ್ಯೂಟ್ ಅನ್ನೋದು ಪ್ರಸ್ಟ್ಯೂಟ್ ಅನ್ನೋದು ಅರ್ಥ ಆಗಲ್ವಾ ಅಂತಾರ ಅವ್ರು.
ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರ ಇವ್ರು ದಿವಾಳಿ ಆಗಿದ್ದಾರೆ ಇವರು.
ಅಲ್ಲ, ತಾವ್ ಹಾಕೊಟ್ಟಿದ ತಾವ್ ಹಾಕೊಟ್ಟಿದ ದಾರಿಯಲ್ಲಿ ಮುಂದೆ ನಡೀತಾ ಇದಾರೆ ಅವ್ರು.
ಇವ್ರು ನೋಡಿ, ಒಂದ್ ನಿಮಿಷ
ಈಗ
ಅವ್ರು ಮಾಡಿರೋದು ನಾನು ಒಳ್ಳೇದು ಅಂತ
ಸರ್, ನೀವು
ಒಂದ್ ನಿಮಿಷ ಈಗ ಕೇಳಿ, ಒಂದ್ ನಿಮಿಷ, ಒಂದ್
ಹೇಳ್ತಾ ಇಲ್ಲ, ಬಟ್
ಅಂದ್ರೆ ಬಿ ಒಂದ್ ನಿಮಿಷ ಸರ್, ಒಂದೇ ಮುಗಿಸ್ತೀನಿ.
ನಿಮಿಷ.
ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸೋ ಮಾಡಿಲ್ಲ, ಈ C T Ravi ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ, ಹೌದಾ ಇಲ್ವಾ?
ಅಲ್ಲ, F S L F S L.
ಇಲ್ಲ ಸರಿ, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ
ಡೈಲ್ಯೂಟ್ ಆಗುತ್ತಿದೆ ಇದು ಸುಮ್ಮನೆ ಡೈಲಾಗ್ ಏನು.
ಮರ್ಯಾದಾ ಪುರುಷೋತ್ತಮ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ವಾ ಇವರು? ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮ್ಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತ್ ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಇವ ಮೊನ್ನೆ ಸದನದ ಸದನದಲ್ಲಿ ಸಿ ಟಿ ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಆಮೇಲೆ ಇನ್ನೊಂದೇನ.